ಸಖತ್ತಾಗಿತ್ತು.
ತಿಂದ್ರಾ?
ಇವಾಗ ಇವಾಗ ತಿಂತೀನಿ.
ಮೇಡಮ್, ಬಿರಿಯಾನಿ ಫೇವ್ರೇಟಾ ನಿಮ್ಗೆ ಇಲ್ಲ ಬೇರೆನಾ?
ಇಲ್ಲ, ಬಿರಿಯಾನಿನೇ ಫೇವ್ರೇಟ್. ಅದು ಸಂಡೇ ಅಂತ ಬಂದ್ರೆ ಬಿರಿಯಾನಿ ಫಿಕ್ಸ್.
ಅಲ್ಲ, ನೀವು ನಿಮ್ ನಿಮ್ ಕಡೆ ಎಲ್ಲ ಫಿಶ್ ಜಾಸ್ತಿ ಅಲ್ವಾ?
ಒಳ್ಳೆ ಡಯಟ್ ಮಾಡ್ತಾರೆ.
ಸೊ ಬಿರಿಯಾನಿ ಇದೆಲ್ಲ
ನಮ್ ಕಡೆ ಫಿಶ್ ಜಾಸ್ತಿ, ಬಟ್ ಈ ಕಡೆ ಬಿರಿಯಾನಿ ಫೇಮಸ್ ಅಲ್ವಾ, ಸೊ ಅದಕ್ಕೆ ಇವಾಗ ಆ, ಏನು
ಅಡ್ಜಸ್ಟ್ ಆಗ
ಅಡ್ಜಸ್ಟ್ ಆಗ್ಬಿಟ್ಟಿದೀವಿ. ಸೊ
ಎಸ್ಪೆಷಲಿ ಇವ್ರದ್ದು ಸಚಿನ್ ಅವ್ರದ್ದು donne biryani palace, ಆ ಬಿರಿಯಾನಿ ಎಲ್ಲ ಹೇಗೆ ಅನ್ಸುತ್ತೆ ಟೇಸ್ಟು?
ಹ್ಮ್
ಬೇರೆಯವ್ರಿಗಿನ್ನ ಹೆಂಗ್ ಅನ್ಸುತ್ತೆ?
ಆ, ಬಿರಿಯಾನಿ ಅಂತಂದ್ರೆ ನನಗೆ ದೊಣ್ಣೆ ಬಿರಿಯಾನಿನೇ ಇಷ್ಟ. ಸೊ ಸಚಿನ್ ಅವ್ರ ಹೋಟೆಲಲ್ಲಿ ಇವತ್ತು donne biryani palace ಅಲ್ಲಿ ಇವಾಗ ಬಿರಿಯಾನಿ ಟೇಸ್ಟ್ ಮಾಡ್ತಿರೋದು ಸಖತ್ತಾಗಿ ಅನಿಸ್ತಿದೆ.
ಫಸ್ಟ್ ಟೈಮ್ ನೀವು ಬಂದಿದ್ದ ಅಥವಾ ಯಾವಾಗ ಬಂದಿದ್ದೆಲ್ಲ?
donne biryani palace ಎಸ್, ಅಂದ್ರೆ ನಾನೇ ಸ್ವತಃ ಬಂದಿದ್ದು ಫಸ್ಟ್ ಟೈಮ್. ಯಾ, ಹೌದು,
ಫಸ್ಟ್ ತಿಂದಿದ್ದೆಲ್ಲ, ಟೇಸ್ಟ್ ಮಾಡಿದ್ದೆಲ್ಲ ಯಾವಾಗ, ಹೆಂಗ ಅನಿಸ್ತು?
ತಿಂದಿದ್ದೀನಿ, ಟೇಸ್ಟ್ ಮಾಡಿದ್ದೀನಿ. ಬಟ್ ನಾನೇ ಇಲ್ಲಿ ಬಂದು ಹೋಟೆಲ್ಗೆ ಬಂದು ತಿನ್ನೋದು ರುಚಿ ಬೇರೆ ತರ ಇರುತ್ತೆ, ಅಂಡ್ ನಾವು ಮನೇಲಿ ತರಿಸಿ ತಿನ್ನೋದು ರುಚಿ ಬೇರೆ ತರ ಇರುತ್ತೆ. ಸೊ ಆ ರುಚಿನ ಇವತ್ತು ನೋಡ ನೋಡೋಣ ಅಂತ.
ಇಲ್ಲಿ ಸಿಗೋದ್ರಲ್ಲಿ ಯಾವ ಐಟಮ್ ನಿಮ್ಗೆ ತುಂಬಾ ಇಷ್ಟ ಆಗುತ್ತೆ? ಯಾವ್ದ್ಯಾವ್ದು?
ದೊನ್ನೆ I mean biryani biryani ಜೊತೆಗೆ ಚಿಕನ್ ಗ್ರೇವಿ ಕೊಡ್ತಾರಲ್ವಾ, ಚಿಕನ್ ಫ್ರೈ ಅಥವಾ ಚಿಕನ್ ಗ್ರೇವಿ, ಅದು ಸಖತ್ ಇಷ್ಟ ನನ್ಗೆ.
ಬಿರಿಯಾನಿ ತಿಂತೀರಾ, ಮಾಡ್ತೀರಾ ಅಥವಾ ತಿನ್ನೋದಷ್ಟೇ?
ಎರಡು ಮಾಡ್ತೀನಿ, ತಿಂತೀನಿ. ಏ ನಿಜವಾಗ್ಲು ಅಡಿಗೆನೂ ಮಾಡ್ತೀನಿ, ತಿಂತೀನಿ ಕೂಡ.
ಸೊ ಸಚಿನ್ ಅವರು ಬ್ರಾಂಚ್ ಮೇಲೆ ಬ್ರಾಂಚ್ ಓಪನ್ ಮಾಡ್ತಾ ಇದಾರೆ, ಸೊ
ಹ್ಮ್
ಹದಿನೆಂಟನೇ ಬ್ರಾಂಚ್ ಇದೆ.
ಸೊ ಹೆಂಗ್ ಅನ್ಸುತ್ತೆ?
ಹ್ಮ್ ಹೌದು, ಹದಿನೆಂಟನೇ ಬ್ರಾಂಚ್, ಎಸ್. ಹ್ಮ್ ಖುಷಿ ಆಗುತ್ತೆ ಆಕ್ಚುಲಿ.
ಸೊ ಅದು ಹೆಂಗ್ ಅನ್ಸುತ್ತೆ ನಿಮ್ಗೆ?
ಏನು ಹದಿನೆಂಟನೇ ಬ್ರಾಂಚ್ ಅಂತ ಕೇಳಿದಾಗ ಇನ್ನ ಜಾಸ್ತಿ ಖುಷಿ ಆಯ್ತು. So I wish him all the very best. ಇನ್ನು ಆ, ಹೆಚ್ಚು ಹೆಚ್ಚು ಬ್ರಾಂಚಿನ ಕೇವಲ ಬೆಂಗಳೂರಲ್ಲದೆ ಆಲ್ ಓವರ್ the Karnataka, ಇಡೀ ಇಂಡಿಯಾದಲ್ಲಿ donne biryani palace ಫೇಮಸ್ ಆಗ್ಲಿ ಅಂತ ನಾನು ಆ, ಇಷ್ಟಪಡ್ತೀನಿ.
ಸೊ ನಿಮ್ ಬಗ್ಗೆ ಅಂದ್ರೆ ರೀಸೆಂಟ್ ಆಗಿ ಫೋಟೋ ಶೂಟ್ಸ್ ಎಲ್ಲ ಮಾಡಿಸ್ತಾ ಇದ್ದೀರಾ, ಹೇರ್ ಸ್ಟೈಲ್ ಎಲ್ಲ ಪದೇ ಪದೇ ಚೇಂಜ್ ಮಾಡ್ತಾ ಇದ್ದೀರಾ, ಸೊ ಏನಾದ್ರು ಎನಿ ಅಪ್ಡೇಟ್ಸ್ ಆ ಥರ?
ಹ್ಮ್ ಏನು ಅಂತಂದ್ರೆ ಜೀವನದಲ್ಲಿ ಒಂದೇ ರೀತಿ ಇರಬಾರ್ದು, ಯಾವಾಗ್ಲೂ ಸ್ವಲ್ಪ ಹೊಸದನ್ನ ನೋಡ್ತಾ ಇರ್ಬೇಕು, ಕಲಿತಾ ಇರ್ಬೇಕು. ಸೊ ಹಾಗಾಗಿ ಹೊಸ ಲುಕ್, ಹೊಸ ಫೋಟೋಶೂಟ್ಸ್, ಹೊಸದಾಗಿ ಕಾಣಿಸ್ಕೊತಾ ಇರ್ತೀವಿ ಅಷ್ಟೇ.
ನಮೀಗ Bigg Boss O T T ಕೂಡ ಶುರು ಆಗ್ತಾ ಇದೆ.
ಆ?
Bigg Boss O T T ಶುರು ಆಗ್ತಾ ಇದೆ. ನೆಕ್ಸ್ಟ್ ನಿಮ್ಮ ಜೂನಿಯರ್ಸ್ ಅಂತ ಅನ್ಬೋದು, ನೀವು ಸೀನಿಯರ್ಸ್ ಆದರೆ
ನಂಗ್ ಗೊತ್ತಿಲ್ಲ, ನಿಮ್ಮಿಂದನೇ ಕೇಳಿದ್ದು ನಾನು ಓ ಟಿ ಟಿ ಶುರು ಆಗ್ತಿದೆ ಅಂತ.
ಇವತ್ತೇನೋ
ಇವತ್ತು ಅಪ್ಡೇಟ್ ಇದೆ.
ಓಕೆ ಓಕೆ ಹಾ,
ಅವ್ರಿಗೆಲ್ಲ ಏನು ವಿಶ್ ಮಾಡ್ತೀರಾ ನಿಮ್ಮ ಆಡಿಯನ್ಸ್?
ಎಲ್ರಿಗೂ ಆಲ್ the very best. ಮಜಾ ಮಾಡಿ, ಆ, ಖುಷಿಯಿಂದ ಆಟ ಆಡಿ ಅಷ್ಟೇ.
ನಮ್ ನೆಕ್ಸ್ಟ್ ಶೋಸು ಅಥವಾ ಸಿನಿಮಾ ಗಿನ್ಮಾ ಏನಾದ್ರು ನೆಕ್ಸ್ಟ್ ನಿಮ್ಮ ಪ್ಲಾನ್ಸ್?
ಕನ್ನಡ ಮಾಡ್ತಾ ಇಲ್ಲ, ಬರೀ ತೆಲುಗು ಮಾಡ್ತಾರೆ.
ಆ ಥರ ಏನಿಲ್ಲ, ಯಾವ ಭಾಷೆಯಲ್ಲಿ ಆಪರ್ಚುನಿಟಿ ಬರುತ್ತೋ ಅಥವಾ ಎಲ್ಲಿ ಯಾರು ಕರೆದು ಆಪರ್ಚುನಿಟಿ ಕೊಡ್ತಾರೋ ಅದನ್ನ ಮಾಡೋದು. ಆರ್ಟಿಸ್ಟ್ಗಳು ಆರ್ಟಿಸ್ಟ್ಗಳಿಗೆ ಆರ್ಟಿಸ್ಟ್ ಆಗ್ಲಿ ಟೆಕ್ನಿಷಿಯನ್ಸ್ ಆಗ್ಲಿ ಕೆಲಸ ಯಾರು ಕೊಡ್ತಾರೆ ಅದನ್ನ ಮಾಡೋದಷ್ಟೇ. ಅದರಲ್ಲಿ ಭಾಷೆ ಗೀಷೆ ಎಲ್ಲ ಏನೂ ಇಲ್ಲ. ಬಟ್ ಎಸ್, ಆದಷ್ಟು ಬೇಗ ನಿಮ್ ಮುಂದೆ ಅಪ್ಡೇಟ್ಸ್ ಬರುತ್ತೆ.
ಯಾವ ಸಿನಿಮಾ ಏನು ತೆಲುಗು ಅಥವಾ?
ಅದೇ ಸರ್, ಅಪ್ಡೇಟ್ಸ್ ಅಂತೂ ಬರುತ್ತೆ ಮುಂದೆ, ಇವಾಗ ರಿವೀಲ್ ಮಾಡಂಗಿಲ್ಲ. ಎಸ್,
ಓಕೆನಾ? ಮತ್ತೇನಾದ್ರು?
ಬೈಟ್ಸ್ ಕೊಟ್ಬಿಡ್ಲಾ?
Thank you. ಏನು ಮೇಡಮ್?
ಹೋಟೆಲ್ ಬೈಟ್ಸ್ ಬೇಡವಾ?
ಹಾಂ, ಅದು ಹೇಳಿದ್ರು.
ಹೋಟೆಲ್.
ಅದು ನೀವು ಕೇಳೇ ಇಲ್ಲ. So yes, Donne Biryani Palace Residency ರೋಡಲ್ಲಿ ಹದಿನೆಂಟನೇ ಬ್ರಾಂಚ್ ಓಪನ್ ಆಗ್ತಾ ಇದೆ, ಓಪನ್ ಆಗಿದೆ. ಆ, ಸಚಿನ್ ಹಾಗೂ ಆ, ವರುಣ್ ಅವ್ರಿಗೆ all the very best and Murali ಅವರೇ ಆಲ್ the very best. ಸಿಕ್ಕಾಪಟ್ಟೆ ಒಳ್ಳೇದಾಗ್ಲಿ. ಆ್ಯಂಡ್ ಸಚಿನ್ ಆ್ಯಂಡ್ ವರುಣ್ ಇನ್ನೂ ಹೆಚ್ಚು ಹೆಚ್ಚು ಬ್ರಾಂಚನ್ನ ಓಪನ್ ಮಾಡಿ, ಆಲ್ the very best. ಪ್ರತಿಯೊಬ್ಬರು ಕೂಡ ದೊನ್ನೆ ಬಿರಿಯಾನಿ ಪ್ಯಾಲೇಸ್ಗೆ ಬಂದು ಬಿರಿಯಾನಿನ ಟೇಸ್ಟ್ ಮಾಡಿ. Thank you so much for inviting.
Thank you, thank you Sachin sir. ಮತ್ತೊಂದು ಹೊಸ ಬ್ರಾಂಚ್, ಸೊ ಹೇಗನ್ಸುತ್ತೆ ಏನು?
ಹೌದು, ಖುಷಿ ಆಗತ್ತಲ್ಲ ಆಬ್ವಿಯಸ್ಲಿ. ರೆಸಿಡೆನ್ಸಿ ರೋಡ್ ತುಂಬ ಆಸೆ ಇತ್ತು ಎಮ್ ಜಿ ರೋಡಲ್ಲಿ ಒಂದು ಮಾಡಬೇಕು ಅಂತ ಅವಾಗಿಂದನು. Because ನಾನು ಫಸ್ಟ್ ಬೆಂಗಳೂರು ಬಂದಾಗ ಇಲ್ಲೇ ಇದೇ ಕಂಪ್ನಿಗೆ ಜಾಬ್ಗಂತ ಬಂದಿದ್ದೆ. ರಿಜೆಕ್ಟ್ ಆಗಿದ್ದು ಫಸ್ಟ್ ರೌಂಡಲ್ಲೇ. ಅದೇ ಕಂಪ್ನಿ ಎದುರುಗಡೆ ಹದಿನೆಂಟನೇ ಬ್ರಾಂಚ್ ಓಪನ್ ಮಾಡ್ತಿದ್ದೀವಿ, ತುಂಬ ಖುಷಿ ಇದೆ. ಆ, ನೋಡ್ಬೇಕು ಹೆಂಗೆ ನಡೆಯುತ್ತೆ ಅಂತ.
ಈ ಬ್ರಾಂಚ್ ಅಂದ್ರೆ ಹೈಲೈಟ್ ಏನಾದ್ರು ಇಲ್ಲಿ ಅಂದ್ರೆ ಬಾಕಿ ಬ್ರಾಂಚಲ್ಲಿ ಸಿಗುವಂತ ಐಟಮ್ಸ್ ಸಿಗುತ್ತಾ ಅಥವಾ ಇಲ್ಲಿ ಆ್ಯಡ್ ಮಾಡಿರೋದು ಆ ಥರದ್ದು ಏನಾದ್ರು?
ಇಲ್ಲ, ಇಲ್ಲಿ ಸ್ವಲ್ಪ ಮಟನ್ ಬಿರಿಯಾನಿ ಚೇಂಜ್ ಮಾಡಿದ್ದೀವಿ. ಆಮೇಲೆ ಮಾರ್ನಿಂಗ್ ಬಿರಿಯಾನಿ ಸ್ಟಾರ್ಟ್ ಮಾಡ್ತೀವಿ. Friday, Saturday, Sunday two ಓ ಕ್ಲಾಕಿಂದನೇ ನಾವು three days twenty four into seven open ಮಾಡಬೇಕು ಅಂತ ಪ್ಲ್ಯಾನ್ ಮಾಡಿದ್ದೀವಿ. ಕಮಿಂಗ್ ಡೇಸು ನೆಕ್ಸ್ಟ್ ವೀಕಿಂದ ಸ್ಟಾರ್ಟ್ ಮಾಡ್ತೀವಿ. ಇವಾಗ ಡೇ ಮಾತ್ರ open, normal chicken biryani, mutton biryani. Morning ಮಾತ್ರ ಬೇರೆ ಬಿರಿಯಾನಿ, ಹೊಸಕೋಟೆ ಥರ ಸ್ಟೈಲಲ್ಲಿ ಬಿರಿಯಾನಿ ಸರ್ವ್ ಮಾಡೋಣ ಅಂತ ಇದೀವಿ.
ಸರ್, ಓಪನ್ ಆಗಿದೆ, ಏನೋ ಆಫರ್ಸ್ ಏನಾದ್ರು ಇದೆಯಾ? ಒನ್ ಮಂತ್, ಟೂ ಮಂತ್ಸ್ ಈ ಥರ ಏನಾದ್ರು ಹೊಸದಾಗಿ ಬ್ರಾಂಚ್ ಓಪನ್ ಆಗಿದೆ ಅಂತ?
ಇಲ್ಲ, ಆಫರ್ ಅಂತ ಏನಿಲ್ಲ. ಅದೇ morning biryani buy one get one plan ಮಾಡ್ತಾ ಇದೀವಿ. Starting one month morning biryani Friday, Saturday, Sunday one ಓ ಕ್ಲಾಕಿಗೆ ಓಪನ್ ಆಗುತ್ತೆ, ಒನ್ ತರ್ಟಿ ಟೂಗೆ ಟಿಲ್ ಸೆವೆನ್ ಓ ಕ್ಲಾಕ್ ತನಕ ಇರುತ್ತೆ. ಬೈ ಒನ್ ಗೆಟ್ ಒನ್ ಕೊಡ್ತೀವಿ ಮಟನ್ ಬಿರಿಯಾನಿ.
ಸರ್, ಇಷ್ಟು ಹದಿನೆಂಟು ಬ್ರಾಂಚಲ್ಲಿ ಯಾವುದು ತುಂಬಾ ಚೆನ್ನಾಗಿ ನಡೀತಿದೆ, ಯಾವುದು?
ಆ, ಮೈಸೂರು ಚೆನ್ನಾಗಿ ನಡೀತಾ ಇದೆ, ಜಯನಗರ ಚೆನ್ನಾಗಿ ನಡೀತಾ ಇದೆ, ಇಂದಿರಾನಗರ್ ಚೆನ್ನಾಗಿ ನಡೀತಾ ಇದೆ, ಕಲ್ಯಾಣ ನಗರ್ ಚೆನ್ನಾಗಿ ನಡೀತಾ ಇದೆ, ಶಿವಣ್ಣ ಓಪನ್ ಮಾಡಿದೆಲ್ಲ ಚೆನ್ನಾಗಿ ನಡೀತಾ ಇದೆ, <laughs> ಎಲ್ಲ ಚೆನ್ನಾಗಿ ನಡೀತಾ ಇದೆ. ಅವ್ರ ಆಶೀರ್ವಾದ ಇಲ್ಲಿ ತನಕ ಬಂದಿದ್ದೀವಿ, ಇನ್ನು ಮುಂದೆನೂ ಚೆನ್ನಾಗಿ ನಡೆಯುತ್ತೆ ಅಂತ.
Thank you sir.
Thank you.
Thank you
All the best sir.
Last ಒಂದು ಹೇಳ್ಬಿಡಿ, ಇದು ದೊನ್ನೆ ಬಿರಿಯಾನಿ ರೆಸಿಡೆನ್ಸಿ ರೋಡಲ್ಲಿ ಓಪನ್ ಆಗಿದೆ.
ಎಲ್ಲರೂ ಬಂದು ಎಲ್ಲ ಕಡೆ ಹೆಂಗೆ ಸಪೋರ್ಟ್ ಮಾಡಿದ್ದೀರಾ, ಇಲ್ಲೂ ಕೂಡ ಹಂಗೆ ಹದಿನೆಂಟನೇ ಬ್ರಾಂಚ್ ನಮಗೂ ಸಪೋರ್ಟ್ ಮಾಡಿ. ರೆಸಿಡೆನ್ಸಿ ರೋಡು ತುಂಬ ಜನ ನಮಗೆ ಎಲ್ಲ ಕಡೆ ಹೋದಲ್ಲೆಲ್ಲ ಎಲ್ಲ ಔಟ್ಲೆಟಿಗೆ ಬಂದರೆ ಕಸ್ಟಮರ್ ಒಂದು ಎಮ್ ಜಿ ರೋಡಲ್ಲಿ ಮಾಡಿ, ಯಾವುದು ಹೋಟ್ಲು ಊಟ ಇಲ್ಲ, ನಾನ್ ವೆಜ್ ಇಲ್ಲ, ನಾನ್ ವೆಜ್ ಇಲ್ಲ ಅಂತ ಇದ್ರು. ತುಂಬ ಜಾಗ ಹುಡುಕ್ತಾ ಇದ್ವಿ. ಬೆಸ್ಟ್ ಟೈಮಲ್ಲಿ ಒಳ್ಳೆ ಪ್ಲೇಸಲ್ಲಿ ಜಾಗ ಸಿಕ್ಕಿದೆ. ರಿಟ್ಸ್ ಕಾರ್ಲ್ಟನ್ ಆಪೋಸಿಟೇ ಇದೆ. ಎಲ್ಲರೂ ಬನ್ನಿ, ಇಲ್ಲೂ ಆಶೀರ್ವಾದ ಮಾಡಿ, ಒಳ್ಳೆ ರೀತಿಯಲ್ಲಿ ಫುಡ್ ಸರ್ವ್ ಮಾಡ್ತೀವಿ ಅಂತ ಹೇಳಕ್ಕೆ ಇಷ್ಟಪಡ್ತೀನಿ.
thank you sir.
All the best sir.
Thank you, thank you and thank you Bhoomi Shetty and Yuva ರಕ್ಷಿತ್ಗೆ ಬಂದು ಸಪೋರ್ಟ್ ಮಾಡಿದ್ದಾರೆ. And thank you so much. <laughs>
Sir, ಭಾನುವಾರ ಅಂದ್ರೆ ಎಲ್ಲರಿಗೂ ಬಿರಿಯಾನಿ ನೆನಪಾಗುತ್ತೆ. ಸೊ ನಿಮಗೂ ಬಿರಿಯಾನಿ ನೆನಪಾಗಿದೆ, ಸೊ ಬಂದಿದ್ದೀರಾ.
ಬಸ್ ನೆನಪಾಗೋದೇನು ಇಲ್ಲ, ನಾವು ದಿನ ಗುರುವಾರ ಒಂದಿನ ಬಿಟ್ಟು ಬೇರೆ ಎಲ್ಲ ದಿನ ಬಿರಿಯಾನಿನೇ ತಿನ್ನೋದು. ಆ, ಹಂಗಾಗಿ ಫಸ್ಟ್ ಆಫ್ ಆಲ್ ಸಚಿನ್ ಮತ್ತು ವರುಣ್ ಅವರಿಗೆ ಕಂಗ್ರ್ಯಾಚುಲೇಷನ್ಸು. ಹದಿನೆಂಟನೇ ಬ್ರ್ಯಾಂಚು. ಬಿರಿಯಾನಿ ಅಂದಿದ ತಕ್ಷಣ donne biryani ಒಂದು ಹಲವಾರಿದೆ. donne biryani palace ಅಂದಿದ ತಕ್ಷಣ ಅದೇ ಅಪ್ಪು ಸರ್ ಫೋಟೋ ಹಾಕಿರ್ತಾರಲ್ಲ ಅದೇ ತಾನೇ ಅಂತ ಎಲ್ಲರೂ ಕೇಳ್ತಾರೆ. ಸೊ ಹಂಗಾಗಿ ಅಲ್ಲಿಂದ ಬ್ರ್ಯಾಂಡ್ ಅವ್ರ ಆಶೀರ್ವಾದದೊಂದಿಗೆ ಇವರು ಸ್ಟಾರ್ಟ್ ಮಾಡಿದ್ದಾರೆ. ತುಂಬಾ ಚೆನ್ನಾಗಿದೆ ಬಿರಿಯಾನಿ ಟೇಸ್ಟ್ ಅಂತೂ next level, mutton biryani extraordinary.
ಮೋಸ್ಟ್ಲಿ ಬನ್ನೂರ್ ಕುರಿ ಹೊಡೆಸ್ತಾರೆ ಇವರು. ಆ ಮಟನ್ ಚರ್ಬಿ ಆಮೇಲೆ ಅದ್ರ ಟೇಸ್ಟು ಬೇರೆ ತರಾನೇ ಇರುತ್ತೆ, ಒಂಥರ ಎಕ್ಸ್ಟ್ರಾರ್ಡಿನರಿ ಆಗಿರುತ್ತೆ ಮಟನ್ ಬಿರಿಯಾನಿ. ಜೊತೆಗೆ ಕಾಂಬಿನೇಷನ್ ಗೋಲಿ ಫಿಜ್. ನಾನು ಬಸವೇಶ್ವರ ಬ್ರಾಂಚಲ್ಲಿ ಹೋಗ್ತೀನಿ, ಇವ್ರದ್ದು ಹಲವಾರು ಬ್ರಾಂಚಿಗೆ ಹೋಗ್ತಿದ್ವಿ. ಆ, ತುಂಬಾ ಹಳೆ ಫ್ರೆಂಡು ಸಚಿನ್ ಅವರು. ನಾವಿಲ್ಲಿ ಚೀಫ್ ಗೆಸ್ಟ್ ಆಗೆಲ್ಲ ಬಂದಿಲ್ಲ, ಫ್ಯಾಮಿಲಿ ಆಗಿ ಬಂದಿದ್ದು. ಸೊ ಇಲ್ಲಿ ರೆಸಿಡೆನ್ಸಿ ರೋಡಲ್ಲಿ ಓಪನ್ ಮಾಡಿದ್ದಾರೆ ಹದಿನೆಂಟನೇ ಬ್ರಾಂಚು. ಈ ವಯಸ್ಸಲ್ಲಿ ಹದಿನೆಂಟು ಬ್ರಾಂಚ್ ಓಪನ್ ಮಾಡೋ ತಮಾಷೆ ಅಲ್ಲ, ಒಂದು ಸಾಧನೆ ಅದು. ಹೀಗೆ ನಿಮ್ದು ನೂರು ಬ್ರಾಂಚ್ ಆಗಲಿ, all over the state, all over the country ನಿಮ್ donne biryani palace ರಾರಾಜಿಸ್ಲಿ ಅಂತ ಆಶಿಸ್ತೀನಿ.
Thank you.
First time ಯಾವಾಗ ಟೇಸ್ಟ್ ಮಾಡಿದ್ದು?
ನಾವು ಒಂದು ಕೋವಿಡ್ ಆಗಿದ ತಕ್ಷಣ ಟೇಸ್ಟ್ ಮಾಡಿದ್ದು. ಇವರು ಒಂದು ಸಾಕಾರ ನಗರಲ್ಲಿ ಒಂದು ಓಪನ್ ಮಾಡಿದ್ರು, ಆವಾಗ ಅಲ್ಲಿ ಟೇಸ್ಟ್ ಮಾಡಿದ್ದು.
ಹೌದು,
ಆಮೇಲೆ ರೆಗ್ಯುಲರ್ ಆಗಿ ಬಸವೇಶ್ವರ ಓಪನ್ ಮಾಡಿದ್ರು, ಶಿವಣ್ಣ ಬಂದಿದ್ರು, ಆ, ಅಶ್ವಿನಿ ಮೇಡಮ್ ಬಂದಿದ್ರು ಕಲ್ಯಾಣ್ ನಗರ್ಗೆ. ಹಂಗೆ ಒನ್ ಬೈ ಒನ್ ಎಲ್ಲಾ ಕಡೆನೂ ಟೇಸ್ಟ್ ಮಾಡ್ತಿದೀವಿ. ಆ, ಇವ್ರದ್ದು ಕಬಾಬು, ಆಮೇಲೆ ಯಾವುದು ಮಹಾರಾಜನ chicken,
chicken chilli chicken.
chilli chicken chilli chicken extraordinary, ಸಖತ್ ಸ್ಪೈಸಿ ಆಗಿರುತ್ತೆ. Next level Sunday fulfilled meal. ಜೊತೆಗೆ ಇವ್ರದ್ರಲ್ಲಿ ಒಂದು ಸ್ಪೆಷಲ್ ಏನಿದೆ ಅಂದ್ರೆ, ಬರೀ donne biryani ಮತ್ತೆ ಚಿಕನ್ ಆ ಥರ ಅಲ್ಲ, ಕಾಂಬೋಸ್ ಎಲ್ಲ ಇದೆ. ಸೊ ಎಲ್ಲ ಒಂದೊಂದು ಒಂದೊಂದು ಪೀಸ್ ಟೇಸ್ಟ್ ಮಾಡ್ಬೋದು, ನಿಮಗೆ ಸೂಪರ್ ಆಗಿರುತ್ತೆ. ಬನ್ನಿ ಎಲ್ಲರೂ ರೆಸಿಡೆನ್ಸಿ ರೋಡಲ್ಲಿ. ಇಲ್ಲೆಲ್ಲೂ ಬಿರಿಯಾನಿ ಅಂಗಡಿ ಇರ್ಲಿಲ್ಲ. ಇಲ್ಲಿ ಯಾರಾದ್ರೂ ಬಂದ್ರು ಅಂದ್ರೆ ಹುಡ್ಕೊಂಡು ಹೋಗ್ಬೇಕು ಚರ್ಚ್ ಸ್ಟ್ರೀಟ್ಗೆ. ಇಲ್ಲಿ ರೆಸಿಡೆನ್ಸಿ ರೋಡಲ್ಲಿ ಒಂದು donne biryani palace palace ತರಾನೇ ಮಾಡಿದ್ದಾರೆ. ಇಂಟೀರಿಯರ್ಸ್ ಎಕ್ಸ್ಟ್ರಾರ್ಡಿನರಿ ಆಗಿದೆ. ಆ, ಎಲ್ಲಿ ಅವರು? ಇವರು ನಮ್ಮ ಮುರಳಿ ಅವರು.
ಹಾಂ, ಮುರಳಿ ಅಲ್ಲಿದ್ದಾರೆ.
ಮುರಳಿ ಅವರು ಒನ್ ಆಫ್ the player ಇಲ್ಲಿ. So all the best ನಿಮಗೆ, all the very best.
Thank you, thank you, thank thank you, thank
ನಿಮ್ಮ donne biryani palace ಇನ್ನೂ ಸಕ್ಸಸ್ಫುಲ್ ಆಗಲಿ, ಇನ್ನೂ ದೊಡ್ಡ ಮಟ್ಟಕ್ಕೆ ಬೆಳೀಲಿ ಅಂತ ಆಶೆ
thank you, thank you.
Sir, ಯುವ ಮಾಡಿದ್ವಿ, ನೆಕ್ಸ್ಟ್ ಯಾವ್ದಾದ್ರು ಸಿನಿಮಾ ಮಾಡ್ತಾ ಇದ್ದೀರಾ ಅಥವಾ ಹೆಂಗೆ ಯುವ?
ಮಾಡ್ತಿದೀವಿ ಸರ್, ಚಿಕ್ಕ ಪುಟ್ಟ ಮಾಡ್ತಾ ಇದ್ದೀವಿ, ಹೇಳ್ತೀನಿ.
Thank you.
Thank you bus. ಎಲ್ಲ ನೀವೆಲ್ಲ ಊಟ ಮಾಡಿದ್ರಾ?
ಇಲ್ಲ, ಮಾಡ್ಬೇಕು.
ಮಾಡಿಲ್ವಾ? ಫಸ್ಟ್
ಇಲ್ಲ, ಮಾಡಿಸ್ತೀವಿ ಈಗ.
ಊಟದ ಟೈಮ್ ಇನ್ನೊಂದು ಸ್ವಲ್ಪ ಟೈಮ್ ಇದೆಯಲ್ಲ, ಒಂದು
ಟೈಮ್ ಇದೆ.
ಹೌದಾ?
ಅರ್ಧ ಗಂಟೆ.
ಅಲ್ಲ, ಮಟನ್ ಬೆಂದೋಗಿದೆಯಲ್ಲ.
ಸರ್, ಹಂಗೆ ಸೋಡಾ ಕೊಡಿ.
ಯಾವ ಗೋಲಿ ಸೋಡಾದ ಒಂದು ಸ್ಟೋರಿ ಇದೆ. ನಾವೀ ಕಮಲಮ್ಮನ್ ಗುಂಡಿ ಅಂತೆಲ್ಲ ಈ ಗ್ರೌಂಡ್ಗಳಲ್ಲಿ ಆಡ್ಬೇಕಾದ್ರೆ ಸೋಡಾವನ್ನ ಹಿಡ್ಕೊಂಡು ನಿಂತಿರೋನು. ಅವಾಗ ಅದೇ ಖುಷಿ ಒಂಥರ, ಸುಸ್ತಾದಾಗ ಗೋಲಿ ಹೊಡಿಯೋದು. ಚೇರ್ಸ್.
ಎಸ್, ಏ ಪರವಾಗಿಲ್ಲ, ಕುಡೀರಿ ನೀವು, ಕುಡೀರಿ ನೀವು ಕುಡೀರಿ.
ಏ, ಇವ್ರಿಗೊಂದು ಕೊಡಿ ರೋಹಿತ್. ಆ ಸೂಪರ್, thank you bus.